ಇಂದು ಹರಿಹರ ನಗರ ಪೊಲೀಸ್ ಠಾಣೆಯ ಮುಂಭಾಗದ ಪಿಬಿ ರಸ್ತೆಯಲ್ಲಿ ಶ್ರೀ ವಿದ್ಯಾನಿಧಿ ಫೌಂಡೇಶನ್ ಟ್ರಸ್ಟ್ ಹಾಗೂ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನ ಬಳಗದ ವತಿಯಿಂದ ಕನ್ನಡ ಚಲನಚಿತ್ರರಂಗದ ಮರೆಯಲಾಗದ ಮಾಣಿಕ್ಯ, ಕನ್ನಡ ಚಿತ್ರ ರಸಿಕರ ಆಪ್ತ ಮಿತ್ರ, ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ರವರ 75ನೇ ವರ್ಷದ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ವಿದ್ಯಾನಿಧಿ ಫೌಂಡೇಶನ್ ಹಾಗೂ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನ ಬಳಗದ ಎಲ್ಲ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದು, ಒಂದು ಸಿಹಿ ತಿಂಡಿಯನ್ನು ಹಂಚುವುದರ ಮೂಲಕ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ವರದಿ ಶೇಖ್ ಅಲ್ತಾಫ್, SMART NEWS KANNADA, Harihara.
ಮತ್ತೆ ಯಾರು ಮೀಟಿಂಗ್ ಬರೋಕ್ಕಾಗಿಲ್ಲ ಮತ್ತು ಆಗೋದಿಲ್ಲ ಇವತ್ತು ಬರೋದಿಲ್ಲ ಆ ಥರ ಫ್ರೆಂಡ್ಸ್ಗಳು ಬಿಟ್ಟು ಹೋಗಿದ್ದಾರೆ. ಅವ್ರ ಫ್ರೆಂಡ್ಸ್ಗಳಲ್ಲಿ ನಾವು ಇದ್ದೀವಿ. ಅವರು ಚಲನಚಿತ್ರದಲ್ಲಿ ಅಷ್ಟೇ ಅಲ್ಲ, ನಿಜವಾದ ಜೀವನದಲ್ಲೂ ಕೂಡ ತುಂಬ ಒಳ್ಳೆಯ ವ್ಯಕ್ತಿಯಾಗಿದ್ದರು. ಅವ್ರನ್ನ ನಾವು ಅವಾಗ ಅವಾಗ ಈ ಥರ ಕಾರ್ಯಕ್ರಮ ಮಾಡಿ
ಸ್ವಲ್ಪ ಆ ಕಡೆ ಬಾರಣ, ವಿಡಿಯೋ ಮಾಡ್ತಾ ಇದ್ದಾನೆ, ಅಡ್ಡ ಬರ್ತೀನಿ.
ಗಲಾಟೆ ಒಟ್ಟ ಮಾಡಬೇಡ್ರಿ.